ನಮಸ್ಕಾರ, Jai varahi YouTube ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾಳೆ ಇಪ್ಪತ್ತ್ಮೂರು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಶನಿವಾರ ಕಾಳಭೈರವ ಜಯಂತಿ. ಕಾಳಭೈರವ ಜಯಂತಿ ಅಂದರೆ ನಿಮಗೆ ಗೊತ್ತಿರುತ್ತೆ ಅಷ್ಟಮಿ ಅಂತ. ಬೇಕಾದರೆ ಕಾಳಭೈರವ ಅಷ್ಟಮಿಯಲ್ಲಿ ಯಾಕೆ ಪೂಜೆ ಮಾಡ್ತಾರೆ, ಯಾರೆಲ್ಲ ಪೂಜೆ ಮಾಡ್ತಾರೆ ಅಂದರೆ, ತೀರ್ಸಕ್ಕೆ ಆಗದೇ ಇರುವಂತಹ ಸಾಲದ ಸುಳಿಯಲ್ಲಿ ಇರುವವರು, ಮತ್ತು ತಪ್ಪೇ ಮಾಡದೆ ಆ ಆಪಾದವನ್ನು ಅನುಭವಿಸ್ತಾ ಇರೋರು, ನಾನು ಆ ತಪ್ಪೇ ಮಾಡಿಲ್ಲ ಆದರೂ ಆ ತಪ್ಪು ನನ್ನ ಮೇಲೆ ಹಾಕಿದ್ದಾರೆ ಅಂತ ಕಷ್ಟಪಡ್ತಾ ಇರೋರು, ಮತ್ತು ಮಾಟ ಮಂತ್ರ ದುಷ್ಟ ಪ್ರಯೋಗಗಳಿಗೆ ಒಳಗಾದವರು, ಈ ರೀತಿ ಎಲ್ಲ ದುಷ್ಟಶಕ್ತಿ ಕಷ್ಟಗಳಿಗೆ ಎಲ್ಲದಕ್ಕೂ ಒಂದು ಪರಿಹಾರ ಸಿಗುತ್ತೆ ಈ ಕಾಳಭೈರವ ಅಷ್ಟಮಿಯ ಪರಿಹಾರ ಪೂಜೆಯಿಂದ. ಭೈರವಾಷ್ಟಮಿ ಅಂದ್ರೇ ಅಷ್ಟಮಿ ಪರಿಹಾರ ಅನ್ನೋದು ಅಷ್ಟು ಶಕ್ತಿ ಇರುತ್ತೆ. ನಮ್ಮ ಕಾಳಭೈರವ ಸ್ವಾಮಿ ಶಿವನ ರುದ್ರಾವತಾರನೇ ಕಾಳಭೈರವ ಸ್ವಾಮಿ. ಇವರನ್ನು ನಂಬಿ ಪೂಜಿಸುವವರಿಗೆ ಭಯ ಅನ್ನೋದೇ ಇರಲ್ವಂತೆ. ಮತ್ತು ಮಾಟ ಮಂತ್ರ ದುಷ್ಟಶಕ್ತಿ ಪ್ರಯೋಗ ಯಾವುದೇ ಆದರೂ ಸರಿ ಕಾಳಭೈರವ ಸ್ವಾಮಿಯ ಭಕ್ತರ ಹತ್ತಿರನೂ ಸಹ ಸುಳಿಯಲ್ಲ, ಅಷ್ಟರ ಮಟ್ಟಿಗೆ ರಕ್ಷಣೆಯನ್ನು ಕೊಡ್ತಾರೆ. ಆ ರೀತಿಯಾಗಿ ಶಕ್ತಿಯುತವಾಗಿದೆ ಈ ಭೈರವಾಷ್ಟಮಿ. ನಾಳೆ ಅತಿ ಶಕ್ತಿಯುತವಾದ ಈ ಭೈರವಾಷ್ಟಮಿಯಾಗಿದೆ. ಕಾಶಿಯಲ್ಲಿ ಎಲ್ಲೇ ನೋಡಿ ಆ ಊರನ್ನು ಕಾಯುವ ದೈವ ಅಂತಲೇ ಜನ ಅಲ್ಲಿ ನಂಬಿದ್ದಾರೆ. ಆ ಊರಿನ ಕಾವಲುಗಾರ ನಮ್ಮ ಶಿವನನ್ನು ನಾಳೆ ನಾವು ಪೂಜಿಸೋದ್ರಿಂದ ತುಂಬಾ ಒಳ್ಳೆಯ ಫಲಗಳು ಪ್ರಾಪ್ತಿಯಾಗುತ್ತೆ. ಹಾಗೆ ಇನ್ನೊಂದು ವಿಷಯ ಏನು ಅಂದರೆ, ನಮ್ಮ ವಿಧಿಯನ್ನೇ ಬದಲಿಸುವ ಶಕ್ತಿ ಈ ಕಾಳಭೈರವಾಷ್ಟಮಿಗೆ ಇದೆ ಅಂತಲೇ ಹೇಳಲಾಗುತ್ತೆ. ಹಣೆ ಬರಹವನ್ನೇ ಬದಲಿಸುವ ತುಂಬ ಜನರ ಜಾತಕದಲ್ಲಿ ದೋಷಗಳಿರುತ್ತೆ. ಈ ದೋಷ ಇದೆ, ಆ ದೋಷ ಇದೆ, ಗಂಡಾಂತರ ಇದೆ, ಹೀಗೆ ಹಲವರು ತುಂಬ ತೊಂದರೆಗಳನ್ನು ಹೇಳ್ಕೊಳ್ತಾ ಇರ್ತಾರೆ. ಅವರೆಲ್ಲರೂ ನಾಳೆ ಈ ಪೂಜೆಯನ್ನು ಮಾಡಿ ಅವರ ಅನುಗ್ರಹವನ್ನು ಪಡ್ಕೊಳ್ಳಿ ಅಂತಲೇ ಹೇಳ್ತೀನಿ. ಇನ್ನೊಂದು ವಿಶೇಷ ಏನು ಅಂದರೆ,
ಭೈರವರ ಜೊತೆ ಅವರ ಹೆಂಡತಿ ಅಂತ ಹೇಳುವ ವಾರಾಹಿಯನ್ನು ನೀವು ಪೂಜೆ ಮಾಡಿ. ಒಂದೊಂದು ರೂಪದಲ್ಲಿ ತಾಯಿಯನ್ನು ನಾವು ನೋಡಿದ ಹಾಗೆ ಭೈರವ ಪತ್ನಿಯೂ ಆಗಿದ್ದಾರೆ. ತಾಯಿಗೆ ಅಷ್ಟಮಿ ಅಂದರೂ ಸಹ ತುಂಬಾ ವಿಶೇಷ. ಆದ್ದರಿಂದ ವಾರಾಹಿ ತಾಯಿಗೂ ಪೂಜೆ ಮಾಡಿ, ಕಾಳಭೈರವರಿಗೂ ಪೂಜೆ ಮಾಡಿ. ನಾನು ಹೇಳುವ ಈ ವಿಷಯ ಇಬ್ಬರಿಗೂ ಸೇರಿದ್ದು, ಆದ್ದರಿಂದ ಇಬ್ಬರಿಗೂ ಸೇರಿ ನೀವು ಪೂಜೆಯನ್ನು ಮಾಡಿ. ಈ ಪೂಜೆ ಪರಿಹಾರ ನೀವು ದೇವಸ್ಥಾನದಲ್ಲೂ ಸಹ ಮಾಡಬಹುದು, ನಿಮ್ಮ ಮನೆಯಲ್ಲೂ ಸಹ ಮಾಡ್ಬೋದು. ಆದರೆ ಖಂಡಿತವಾಗಿಯೂ ಮಾಂಸಾಹಾರ ಸೇವನೆಯನ್ನು ಮಾಡಬಾರ್ದು. ತುಂಬ ಶುದ್ಧಬದ್ಧವಾಗಿ ಇದ್ದು ಇದನ್ನು ಮಾಡಬೇಕಾಗುತ್ತೆ.
ಅದೇ ಇಲ್ಲಿ ಮುಖ್ಯ ಅಂತಲೇ ಹೇಳ್ತೀನಿ.
ತೀರೋದೇ ಇಲ್ಲ ಅನ್ನುವ ಸಮಸ್ಯೆಗಳಿಗೆ ಇದು ಒಂದು ಒಳ್ಳೆಯ ಸೊಲ್ಯೂಷನ್ನಂತೆ ಸಿಗುವ ದಿನವಾಗಿ ಈ ಭೈರವಾಷ್ಟಮಿ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಏನು ಮಾಡಬೇಕು ಅನ್ನೋದನ್ನು ನಾನು ಮೊದಲು ನಾನು ಇಲ್ಲಿ ತಿಳಿಸ್ತೀನಿ. ಮೊದಲಿಗೆ ಒಂದು ಬಿಳಿಯ ಪೇಪರನ್ನು ತಗೊಳ್ಳಿ, ಅದು ಪೂರ್ತಿಯಾಗಿ ಪ್ಲೈನಲ್ಲಿ ಇರಬೇಕು. ಮತ್ತು ಒಂದು ಕೆಂಪು ಪೆನ್ನನ್ನು ತಗೊಳ್ಳಿ, ಕೆಂಪು ಪೆನ್ನೇ ಇರಬೇಕು. ಆ ಪೆನ್ನನ್ನು ತಗೊಂಡು ಮೊದಲಿಗೆ ಒಂದು ಚಕ್ರವನ್ನು ಬರ್ಕೊಳ್ಬೇಕು. ನೀವು ಆ ಪೇಪರಲ್ಲಿ ಒಂದು ದೊಡ್ಡದಾಗೇ ಬರ್ಕೊಳ್ಳಿ, ಯಾಕಂದರೆ ಮುಂದಕ್ಕೆ ಹೇಳ್ತೀನಿ ನಾನು ಏನು ಮಾಡಬೇಕು ಅಂತ. ಒಂದು ಚಕ್ರ ರೀತಿಯಲ್ಲಿ ಬರ್ಕೊಳ್ಳಿ. ಮತ್ತು ನೋಡಿ ಸ್ಟೆಪ್ ಟೂ ಅಂತ ನೋಡ್ಕೊಳ್ಳಿ, ಪ್ಲಸ್ನ ಹಾಕಬೇಕು ಮಧ್ಯದಲ್ಲಿ. ನಾನು ತೋರಿಸಿರ್ತೀನಿ ನೋಡಿ, ಈ ರೀತಿಯಾಗಿ ಒಂದು ಪ್ಲಸ್ ಆಕಾರದಲ್ಲಿ ಬರ್ಕೊಳ್ಬೇಕು. ಮೂರನೇ ಸ್ಟೆಪ್ ಏನು ಅನ್ನೋದಾದರೆ, ನಾನು ಹೇಳುವ ಪದಗಳನ್ನು ನಾನು ಎಲ್ಲೆಲ್ಲಿ ಬರೆದು ತೋರಿಸಿರ್ತೀನಿ ನೋಡಿ, ಅಲ್ಲಿ ನೀವು ಬರ್ಕೊಳ್ಬೇಕು. ಮೊದಲನೆಯ ಪದ ನೋಡಿ, ನಾನು ಎಲ್ಲಿ ಬರೆದಿರ್ತೀನೋ ಅಲ್ಲೇ ಬರಿಬೇಕು. ಮೊದಲನೆಯ ಪದ ಋಣ ಅನ್ನುವ ಪದವನ್ನು ಬರೆಯಬೇಕು. ಎರಡನೆಯ ಪದ ನೋಡಿ, ಇನ್ನೊಂದು ನಾನು ಎಲ್ಲಿ ಬರೆದಿರ್ತೀನೋ ಅಲ್ಲೇ ಬರೀಬೇಕು. ರೂಪ ಇನ್ನೊಂದು ಪದ, ಅದು ನಾನು ಎಲ್ಲಿ ಬರೆದಿದ್ದೀನೋ ಅಲ್ಲೇ ಬರ್ಕೊಳ್ಳಿ. ಮೂರನೇ ಪದ ಹಂ ಅನ್ನುವ ಪದವನ್ನು ನಾನು ಎಲ್ಲಿ ಬರೆದಿರ್ತೀನಿ ನೋಡಿ, ತೋರಿಸ್ತಾ ಇರ್ತೀನಿ, ನೀವು ಅಲ್ಲೇ ಕರೆಕ್ಟಾಗಿ ನೋಡಿಕೊಂಡು ಬರ್ಕೊಳ್ಳಿ. ನಾಲ್ಕನೆಯ ಪದ ಹರ. ಈ ಹರ ಅನ್ನುವ ಪದ ನಾನು ಎಲ್ಲಿ ಬರ್ತಿರ್ತೀನೋ ನೋಡಿ, ಅಲ್ಲೇ ಕ್ಲೀನಾಗಿ ಬರ್ಕೊಳ್ಳಿ. ಎಲ್ಲವನ್ನು ನೋಡಿ ಕರೆಕ್ಟಾಗಿ ಬರ್ಕೊಳ್ಳಿ. ಮೊದಲ ಪದ ಋಣ, ಎರಡನೆಯ ಪದ ರೂಪ, ಮೂರನೆಯ ಪದ ಹಂ, ನಾಲ್ಕನೆಯ ಪದ ಹರ. ಹೀಗೆ ನಾಲ್ಕು ಪದಗಳನ್ನು ನೀವು ಬರ್ಕೊಳ್ಬೇಕು. ಈ ಮಂತ್ರವನ್ನು ನಾನು ಒಂದೇ ಲೈನ್ನಲ್ಲಿ ಬರೆದು ತೋರಿಸಿರ್ತೀನಿ ನೋಡಿ, ಡಿಸ್ಪ್ಲೇನಲ್ಲಿ ನೋಡಿ ಬರೀರಿ. ಋಣ, ರೂಪ, ಹಂ, ಹರ ಈ ಪದಗಳನ್ನು ಈ ಪದಗಳನ್ನು ಈ ರೀತಿ ಸರ್ಕಲ್ ಬರೆದು ಈ ರೀತಿ ಪ್ಲಸ್ ರೀತಿ ಹಾಕಿ ನಾನು ಎಲ್ಲಿ ಬರೆದಿದ್ದೀನೋ ಅಲ್ಲಲ್ಲಿ ನೀವು ಆ ಪದಗಳನ್ನು ಬರ್ಕೊಳ್ಬೇಕು. ಹೀಗೆ ಬರೆದು ಇದನ್ನು ಮನೆಯಲ್ಲಿಟ್ಟು ಸಹ ನೀವು ಪೂಜೆ ಮಾಡಬಹುದು, ಅಥವಾ ಇದೇ ಪೇಪರನ್ನು ನೀವು ದೇವಸ್ಥಾನಕ್ಕೆ ಹೋ ತಗೊಂಡು ಹೋಗಿ ಸಹ ನೀವು ಅಲ್ಲಿ ಸಹ ಹೀಗೆ ಪೂಜೆ ಮಾಡಬಹುದು. ಹಾಗಾದರೆ ಕಾಳಭೈರವಾಷ್ಟಮಿ ಯಾವಾಗ ಪ್ರಾರಂಭ ಆಗಿ ಯಾವಾಗ ಮುಗಿಯುತ್ತೆ ಅನ್ನುವ ಸಮಯವನ್ನು ಮೊದಲಿಗೆ ತಿಳಿಸ್ತೀನಿ ನೋಡಿ. ಅಷ್ಟಮಿ ಬಂದು ಇವತ್ತು ರಾತ್ರಿ ಪ್ರಾರಂಭ ಆಗುತ್ತೆ. ಅಂದರೆ ಇವತ್ತು ರಾತ್ರಿ ಹತ್ತು ಗಂಟೆ ಮೂವತ್ತೊಂದು ನಿಮಿಷಕ್ಕೆ ಪ್ರಾರಂಭ ಆಗಿ ನಾಳೆ ಅಂದರೆ ಶನಿವಾರ ರಾತ್ರಿ ಹನ್ನೊಂದು ನಲವತ್ತ್ಮೂರು ನಿಮಿಷದವರೆಗೆ ನಿಮಗೆ ಅಷ್ಟಮಿ ಇರುತ್ತೆ. ಹಾಗಾದರೆ ನೀವು ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಅನ್ನೋದಾದರೆ ಒಂದು ವಿಶೇಷ ಸಮಯ ಇದೆ. ಅದು ಯಾವುದು ಅನ್ನೋದಾದರೆ ಬೆಳಗ್ಗೆ ಆರು ಗಂಟೆ ನಲವತ್ತೈದು ನಿಮಿಷದಿಂದ ಏಳು ಗಂಟೆ ನಲವತ್ತೈದು ನಿಮಿಷದವರೆಗೆ ಕಾರ್ಯಸಿದ್ಧಿ ಸಮಯ ಅಂತ ಇದೆ. ಈ ಸಮಯವನ್ನು ಮಿಸ್ ಮಾಡಿಕೊಳ್ಳೇಬೇಡಿ ಅಂತಲೇ ಹೇಳ್ತೀನಿ.
ಈ ಒಂದು ಗಂಟೆಯಲ್ಲಿ ನೀವು ನಿಮ್ಮ ಮನಸಾರ ವಾರಾಹಿ ತಾಯಿಯನ್ನು ನೆನೆದು, ಕಾಳಭೈರವರನ್ನು ನೆನೆದು, ನೀವು ಏನು ನೆನೆದು ಕೇಳ್ತೀರೋ ಹಾಗೆ ನಡೆಯುತ್ತೆ. ತೀರದ ನೋವುಗಳಿಂದ ನೀವು ಕಷ್ಟ ಬೀಳ್ತಾ ಇದ್ದೀರಾ ಅಂದ್ರೂ ಈ ಸಮಯದಲ್ಲಿ ಮಾಡೋವಾಗ ನಿಮ್ಮ ಮೈಯಲ್ಲಿ ಒಂದು ಬದಲಾವಣೆಯನ್ನು ನೀವೇ ನೋಡ್ತೀರಾ ಅಂತಲೇ ಹೇಳ್ತೀನಿ. ಅಷ್ಟು ಶಕ್ತಿ ಇದೆ ಈ ಸಮಯಕ್ಕೆ, ಈ ಮಂತ್ರಕ್ಕೆ. ಈ ಮಂತ್ರಗಳನ್ನು ನಾನು ಹೇಳಿದ ರೀತಿ, ಅಂದರೆ ಎಲ್ಲವನ್ನು ಸೇರಿ ಒಂದು ಲೈನ್ ನಾನು ತೋರಿಸಿದ್ನಲ್ಲ, ಈ ರೀತಿ ನೀವು ಹೇಳಬೇಕಾಗುತ್ತೆ. ಮೊದಲಿಗೆ ನೀವು ಆ ಪೇಪರಲ್ಲಿ ಚಕ್ರ ಬರೆದಿರ್ತೀರಲ್ಲ, ಅದನ್ನು ಒಂದು ತಟ್ಟೆಯಲ್ಲಿ ಇಟ್ಕೊಳ್ಳಿ. ತಟ್ಟೆಯಲ್ಲಿ ಇಟ್ಕೊಂಡು ಒಂದು ಬಟ್ಲಲ್ಲಿ ನೀವು ಕುಂಕುಮವನ್ನು ತಗೊಳ್ಳಿ. ಕುಂಕುಮವನ್ನು ತಗೊಂಡು ನಾನು ಹೇಳಿರುವ ಈ ಮಂತ್ರವನ್ನು ಆ ಚಕ್ರದ ಮಧ್ಯದಲ್ಲಿ, ಅಂದರೆ ಚಕ್ರದ ಮಧ್ಯದಲ್ಲಿ ನೀವು ಅರ್ಚನೆ ಮಾಡಬೇಕು. ಎಷ್ಟು ಸಾರಿ ಮಾಡಬೇಕು ಅನ್ನೋದಾದರೆ ಮುನ್ನೂರ ಮೂವತ್ತ್ಮೂರು ಸಾರಿ ಈ ಮಂತ್ರವನ್ನು ಹೇಳ್ತಾ ನೀವು ಅರ್ಚನೆ ಮಾಡಬೇಕಾಗುತ್ತೆ. ಏನು ಬೇಕೋ ಅದನ್ನು ನೀವು ಮನಸಾರೆ ನೀವು ಕೇಳ್ಕೊಳ್ಳಿ. ಎಷ್ಟು ವಿಷಯ ಆದರೂ ಕೇಳ್ಕೊಳ್ಬಹುದು. ಏನೆಲ್ಲ ಕೇಳ್ತೀರೋ ಅದೆಲ್ಲ ಹಾಗೆ ನಡೆಸಿಕೊಡ್ತಾರೆ ಈ ಕಾಳಭೈರವ ಅಷ್ಟಮಿಯ ದಿನ ಕಾಳಭೈರವ ಸ್ವಾಮಿ ಮತ್ತು ವಾರಾಹಿ ತಾಯಿ. ಇದು ತುಂಬಾ ಪವರ್ಫುಲ್ಲಾದ ವಿಷಯ. ನೀವು ದೇವಸ್ಥಾನಕ್ಕೆ ಹೋಗಿನೂ ಸಹ ಮಾಡಬಹುದು, ಮನೆಯಲ್ಲಿಯೂ ಸಹ ಮಾಡಬಹುದು. ಮನಸಾರೆ ನಂಬಿಕೆಯಿಂದ ಈ ರೀತಿ ಈ ಪೂಜೆಯನ್ನು ಮಾಡುವಾಗ ಏನು ನೆನೆದು ಕೇಳ್ತೀರೋ ಅದು ಹಾಗೆಯೇ ನಡೆಸ್ಕೊಡ್ತಾರೆ. ಯಾರು ಈ ಸಮಯವನ್ನು, ಈ ದಿನವನ್ನು ಮಿಸ್ ಮಾಡ್ಕೊಳ್ಬೇಡಿ. ಖಂಡಿತವಾಗಿ ನಾನು ಹೇಳಿರುವ ಈ ಮಂತ್ರ ಅಷ್ಟು ಶಕ್ತಿ ಇದೆ. ಖಂಡಿತ ನೀವು ಈ ರೀತಿ ಮೂವತ್ತ್ಮೂರು ಸಾರಿ, ಅಂದರೆ ಮುನ್ನೂರ ಮೂವತ್ತ್ಮೂರು ಸಾರಿ ನೀವು ಅರ್ಚನೆ ಮಾಡೋದ್ರಿಂದ ಅತಿ ಶಕ್ತಿ ಅಂತಲೇ ನಿಮಗೆ ಪ್ರಾಪ್ತಿಯಾಗುತ್ತೆ. ಅದರಲ್ಲಿ ಏನೂ ಡೌಟ್ ಇಲ್ಲದೆ ನೀವು ಅದು ತಂದೆ ತಾಯಿನ ನೆನೆದು ನೀವು ಮಾಡೋದ್ರಿಂದ ಖಂಡಿತ ನಿಮ್ಮ ಎಲ್ಲ ಕೋರಿಕೆಗಳು ಏನೇ ನೀವು ತಿಳ್ಕೊಂಡಿರ್ತೀರೋ ಎಲ್ಲವೂ ಸಹ ನಡೆಯೇ ನಡೆದೇ ನಡೆಯುತ್ತೆ ಅನ್ನೋ ನಂಬಿಕೆಯಿಂದ ಮಾಡೇ ಮಾಡಿ, ಖಂಡಿತ ಮಿಸ್ ಮಾಡ್ಕೊಳ್ಬೇಡಿ. ಹಾಗಾದರೆ ಆ ಸಮಯ ಬಿಟ್ಟು ಬೇರೆ ಸಮಯ ಮಾಡಬಾರ್ದಾ ಅನ್ನೋದಾದರೆ ಖಂಡಿತ ಮಾಡ್ಬೋದು. ನಾಳೆ ಪೂರ್ತಿನೂ ಶಕ್ತಿವಂತ ಸಮಯ ಅಂತಲೇ ಹೇಳ್ಬೋದು, ಶಕ್ತಿವಂತ ದಿನ ಅಂತಲೇ ಹೇಳ್ಬೋದು. ಅದರಲ್ಲೂ ಈ ಸಮಯದಲ್ಲಿ ಮಾಡಿದಾಗ ಇನ್ನೂ ಹೆಚ್ಚು ಪವರ್ ಇರುತ್ತೆ ಅಂತಲೇ ಹೇಳೋಕ್ಕೆ ನಾನು ಈ ಸಮಯವನ್ನು ತಿಳಿಸಿದ್ದೀನಿ. ಆ ಸಮಯ ಆಗಿಲ್ಲ ಅನ್ನೋದಾದ್ರೂ ಪರವಾಗಿಲ್ಲ, ನೀವು ನಾಳೆ ಯಾವ ಸಮಯ ಸಾಧ್ಯನೋ ರಾತ್ರಿ ಹನ್ನೊಂದು ನಲವತ್ತೈದು ನಿಮಿಷದವರೆಗೆ ನಿಮಗೆ ಅಷ್ಟಮಿ ಇರುತ್ತೆ. ಮಿಸ್ ಮಾಡದೆ ಮಾಡಿ ಅಂತ ಹೇಳ್ತಾ, ಕಾಳಭೈರವನ ಅನುಗ್ರಹ, ವಾರಾಹಿ ತಾಯಿಯ ಅನುಗ್ರಹ ನಿಮ್ಮ ನಿಮ್ಮ ಕುಟುಂಬಕ್ಕೆ ಸಿಕ್ಕಿ ನಿಮ್ಮ ಎಲ್ಲ ಕಷ್ಟಗಳು ಪರಿಹಾರ ಆಗಲಿ ಅಂತ ಕೇಳ್ಕೊಳ್ತಾ, Jai varahi, ಶ್ರೀಮಾತ್ರೇ ನಮಃ.